ತಗೊಂಬರಪ್ಪ. ಕರಿ ಅವ್ರು. ಹಾ? ನಿಮಗೆ ಸನ್ಮಾನ ಮಾಡ್ತಾ ಇದ್ದೀನಿ ಸರ್, ನಾಗರಿಕ ಸನ್ಮಾನ. ಒಂದು ಒಳ್ಳೆ ಕೆಲಸ ಮಾಡ ಅವ್ರ ಕರೆ, ಅವ್ರ ಮಲ್ಲಿಕಣ್ಣ ಕರೆಯಪ್ಪ.
ಹಾ, ಇಲ್ಲೇ ಇದ್ದೀನಿ ಸರ್, ಇಲ್ಲೇ ಇದ್ದೀನಿ.
ಬನ್ನಿ. ನಿಮ್ಮ ಆಸ್ತಿನ ಬೇರೆಯವ್ರಿಗೆ ಪರಭಾರೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಪುಣ್ಯದ ಕೆಲಸ ಮಾಡಿದ್ದಾರೆ. ಅವ್ರಿಗೊಂದು ಹಾರ ಸನ್ಮಾನ ಮಾಡಿಸ್ಕೊಳ್ಳಿ, ಮಾಡ್ಕೊಳ್ಳಿ ಸರ್.
ಮಾಡ್ತೀನಿ.
ಸಂತ್ರಸ್ತರು ಬಹಳ ನೊಂದವ್ರೆ.
ಬೇಡ ಸರ್, ಏ ಹಂಗನ್ಬಾರ್ದು.
ಮೇಲೆ ವೈಯಕ್ತಿಕ ನಮ್ಗೆ ಯಾರಿಗೂ ದ್ವೇಷ ಇಲ್ಲ.
ಏ ಅದು ಬೇಡ, ಇದು ಆಫೀಸ್ ಒಳಗೆಲ್ಲ ಬೇಡ ಸರ್, ಬೇಡ.
ಇಲ್ಲ ಇಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ನಾವೇನ್ ಬರ್ತ್ಡೇ ಕೇಕ್ ಕಟ್ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಆಯ್ತು, ವೇದಿಕೆ ಮಾಡಿ ಎಲ್ಲರೂ ಇದು ಮಾಡಿ ಇದು ಮಾಡಿ ಬೇಡ ಸರ್, ಇದು ಬೇಡ
ಸರ್, ಎಲ್ಲ ಕೆಲಸ ನಡೆದಿಲ್ಲ ಸರ್ಕಾರಿ ಕಚೇರಿ ಒಳಗೆ, ಹೊರಗಡೆ ಯಾವ್ದು ನಡೆದಿಲ್ಲ,
ನಾವು
ಬೇಡ.
ರಿಜಿಸ್ಟರ್ ಆಗಿರೋದಿಲ್ಲ.
ಈಗ ನಾವೇ ನಿಮ್ಮನ್ನೇನು ಕೇಳಿ ಒಂದ್ ನಿಮಿಷ, ನಾವೇನು ನಿಮ್ಮನ್ನ ಸೊಂಟದಿಂದ ಕೆಳಗಲು ಅನ್ಪಾರ್ಲಿಮೆಂಟರಿ ಪದಗಳು ಬಳಸ್ತಾ ಇಲ್ಲ.
ನಾನು ಏನು ಇದು ಮಾಡ್ತಾ ಇಲ್ಲ, ಇಲ್ಲಿ ಬೇಡ ಸರ್. ನಾನು ಏನು ಇದು ಮಾಡ್ತಿಲ್ಲ.
ಬಹಳ ಗೌರವದಿಂದ ಅವರು ನಾಗರಿಕ ಸನ್ಮಾನ ಮಾಡ್ತೀವಿ ಅಂತ ನಿಮ್ಗೊಂದು ಒಳ್ಳೆ ಮೈಸೂರು ಪೇಟ ತಂದವ್ರೆ, ಒಳ್ಳೆ ಹಾರ ತಂದವ್ರೆ.
ಬೇಡ, ಇಲ್ಲೆಲ್ಲ ಬೇಡ ಸರ್.
ಅದು ಅವ್ರ ಶ್ರಮ ದುಡ್ಡಲ್ಲೇ ತಂದವ್ರೆ.
ಹಾ,
ಯಾವುದೇ ಪಾಪ ಅವ್ರೇನು ಯಾವುದೇ ಗಂಟು ದುಡ್ಡಲ್ಲಿ ತಂದಿಲ್ಲ.
ದೇಣಿಗೆ ತಗೊಂಬಂದಿದ್ದೀವಿ ಜೊತೆಲಿ. ದೇಣಿಗೆ ದೇಣಿಗೆ ತಂದಿದ್ವಿ. ಅಲ್ಲ, ಎಲ್ಲಾ ಕೆಲಸಗಳು ನಡೆದಿರೋದು ಇಲ್ಲೇ, ಸನ್ಮಾನ ಇಲ್ಲೇ ಅಲ್ಲಿ ಮಾಡ್ರಿ.
ಇಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ರಿ ಸರ್, ನೀವು ಬೇಕು ಇಲ್ಲ.
ಏನ್ ಏನ್ ವ್ಯವಸ್ಥೆ ಏನ್ ವ್ಯವಸ್ಥೆ?
ಸಾರ್ವಜನಿಕರ ಸನ್ಮಾನ ಮಾಡಬೇಕು, ಮಾಡ್ರಿ.
ನಿಧಾನಕ್ಕೆ ಮಾತಾಡಿ. ಏನ್
ಸಾರ್ವಜನಿಕರ ಸನ್ಮಾನ ಮಾಡ್ರಿ.
ನೋಡ್ರಿ ಒಂದ್ ನಿಮಿಷ, ಇಲ್ಲ ನೀವು ಮಾತಾಡ್ರಿ, ನಾನ್ ಮಾತಾಡ್ತೀನಿ.
ಪಾಪ ದೊಡ್ಡ ಕೆಲಸ ಮಾಡಿದ್ರೆ, ತುಂಬಾ ಒಳ್ಳೆ ದೊಡ್ಡ ಕೆಲಸ ಮಾಡಿದ್ದಾರೆ ಪಾಪ.
ಮಾತಾಡ್, ಇಲ್ಲ ನೀವು ಮಾತಾಡಿ, ನಾನು ಮಾತಾಡ್ತೀನಿ.
ಮಾತಾಡ್ತಾರೆ, ಮಾತಾಡ್ತಾರೆ ಸುಮ್ಮನೆ.
ಹ್ಮ್ ಏನಾಗಿದೆ?
ಈಗ ನೋಡಿ, ರೈತರ ಜಮೀನುಗಳನ್ನ ಪರಭಾರೆ ಆಗ್ತಾ ಇದೆ. ಈಗ ಯಾರ ಯಾರ ಜಮೀನು ಯಾರು ಬೇಕಾದ್ರೂ ಪರಭಾರೆ ಮಾಡ್ಬೋದು ಅಂತ ಒಂದು ಒಳ್ಳೆ ಚಿಕ್ಕನಾಯಕನಹಳ್ಳಿ ಆಡಳಿತ ವ್ಯವಸ್ಥೆನಲ್ಲಿ ನೀವು ಮಾಡಿದೀರ.
ಹೌದು.
ಯಾಕಂದ್ರೆ ನೀವು ಒಂದು ಮಾಡ್ರಿ, ಎರಡು ಮಾಡ್ರಿ, ಅರ್ಧ ಮಾಡ್ರಿ, ನಮ್ಗೆ ಆ ಸಮಸ್ಯೆ ಅಲ್ಲ.
ರೋಲ್ ಆಗುತ್ತೆ ಆಮೇಲೆ ಸರ್.
ಒಂದು ಪ್ರಕರಣ ಆಗಿರೋದಂತೂ ಸತ್ಯ ಅಲ್ವಾ
ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಇವ್ರು ನನಗೆ ಈಗ ತಕ್ಷಣ ಕೊಡ್ತಾರೆ.
ಸರ್? ನಾವು ನಾವು ಫರ್ದರ್ ನೀವು ಇಲ್ಲೇ ನಿಮ್ಮನ್ನ ಫರ್ದರ್ ಎಕ್ಸ್ಪ್ಲನೇಷನ್ ನಾವು ಕೇಳಕ್ ಬಂದಿಲ್ಲ.
ಏನ್ ನೀವು ಮಾತಾಡಿದ್ರೆ ನಾನು ಮಾತಾಡೋದು ಅಲ್ಲ ಸರ್. ಮತ್ ನೀವು ಎಕ್ಸ್ಪ್ಲನೇಷನ್ ಕೇಳಿದ್ರೆ ನಾನು ಏನು ಬಂದಿದ್ದೀರಾ?
ಇಲ್ಲ ಕೇಳಿ ಒಂದ್ ನಿಮಿಷ, ಇಲ್ಲಿ ಬಂದಿರೋದು ನಾವು ನಿಮ್ಗೆ ಸನ್ಮಾನ ಮಾಡಕ್ ಬಂದಿದೀವಿ.
ಹಾ, ಬೇಡ ಬೇಡ, ಅದೆಲ್ಲ ಬೇಡ. ಯಾವ್ದಾದ್ರು ವೇದಿಕೆನಲ್ಲಿ ಇದು ಮಾಡೋರಂತೆ, ಇಲ್ಲಿ ಸನ್ಮಾನ ಮಾಡೋರು.
ಎಲ್ಲಿ ವೇದಿಕೆ ಮಾಡಕ್
ಸ್ವಾಮಿ, ಸನ್ಮಾನ ನೀವು ಸನ್ಮಾನ ಮಾಡಕ್ ಬಂದಿರ, ಮಾಡಿ, ಸನ್ಮಾನ ಮಾಡಿ.
ಇಲ್ಲ ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳ್ತೀನಿ ಕೇಳಿ.
ಇಲ್ಲಿ ವೇದಿಕೆ ಮಾಡಕ್ಕೆ ಅವರೆಲ್ಲ ಕೇರಳ ಫುಟ್ಪಾತ್ ಆಗ್ಯಾರ, ಬೇರೆ ವೇದಿಕೆ ಮಾಡಕ್ಕೆ ಅವ್ರ ಏನು ಇಲ್ಲ.
ಪಾಪ ಒಳ್ಳೆ ಕೆಲಸ ಮಾಡಿದ್ದಾರೆ
ಈಗ ಆಸ್ತಿ ಎಡವೆಲ್ಲ ಹೋಗ್ಬಿಟ್ಟೈತೆ, ಕಂಡರಿ ಪರಬಾರ ಆಗಿ ಹೋಗ್ಬಿಟ್ಟೈತೆ.
ಆಯ್ತು, ಇಲ್ಲೆಲ್ಲ ಬೇಡ ಸರ್, ಆಫೀಸ್ ಒಳಗೆ ಏನಿಲ್ಲ.
ರೈತರಿಗೆ ಪಾಪ ಭಾರಿ ಒಳ್ಳೆ ಕೆಲಸ
ಹೇಳ್ತೀನಿ
ಆಚೆಗೆ ಬನ್ನಿ, ಆಫೀಸ್ ಒಳಗಿಲ್ಲ ಅಂದ್ರೆ ಆಚೆಗೆ ಬನ್ನಿ.
ಮಾಡಿದ್ರು, ಮಾಡಿ.
ನೋಡ್ರಿ, ಆಚೆಗೆ ಬರ್ರಿ ನೀವು, ಬನ್ನಿ ಆಚೆಗೆ ಬನ್ನಿ, ನಿಮ್ಗೆ ಹಾರ ಹಾಕ್ತೀವಿ.
ಬೇಡ ಸರ್, ಬೇಡ, ನಡಿ, ಬೇಡ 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 ಸರ್, ಏನಕ್ಕೆ ಬೇಡ ಬೇಡ ಸರ್.
ಆ ನಿಮಗೆ ಆಚೆಗೆ ಹಾರ ಹಾಕ್ತೀವಿ ಬರ್ರಿ. ಆಫೀಸ್ ಒಳಗೆ ಹಾಕಿ ನಿಮ್ಗೆ
ಸ್ವಾಮಿ, ಅಲ್ಲೇ ಮಾಡಿ, ಪರವಾಗಿಲ್ಲ.
ಅವಮಾನ ಏನಿಲ್ಲ ಸರ್.
ಚೇಂಬರ್ನಾಗೆ ಮಾಡಿ ಸ್ವಾಮಿ, ಚೇಂಬರ್ನಾಗೆ ಮಾಡಿ, ಆ, ಪರವಾಗಿಲ್ಲ. ಆಚೆ ಕಡೆ ಬರದೆ ಬರದೆ ಬೇಡ ಅವರು, ಚೇಂಬರ್ನಾಗೆ ಮಾಡಿ.
ಏನಿದೆ
ಇಲ್ಲ ಕೇಳಿ, ನಾವು ನಿಮ್ಮನ್ನ ಹೇಳಕ್ಕೂ ಬಂದಿಲ್ಲ, ಕೇಳಕ್ಕೂ ಬಂದಿಲ್ಲ. ಯಾಕೆಂದ್ರೆ ಗೊತ್ತಿರೋರ್ಗೆ ಇರೋ ವಿಷಯನೇ ಐವತ್ ಸತಿ ಪಿಟೀಲ್ ಕುಯ್ಯಕ್ಕೂ ಜನ ದಡ್ರಲ್ಲ, ಅರ್ಥ ಆಯ್ತಾ? ಇಡೀ ಘಟನೆ ವಿವರಕ್ಕೆ ನೀವೇ ನೀವೇ ಕಾರಣ.
ಇಡೀ ಘಟನೆ ವಿವರ ನಾನು ಹೇಳ್ತೀನಿ, ಡಾಕ್ಯುಮೆಂಟ್ ಅಲ್ಲಿ ಹೇಳ್ತೀನಿ.
ಒಂದ್ ನಿಮಿಷ, ನಿಮ್ಮ ಮೇಲೆ ಎಫ್ I R ಆಗೈತೆ ರೀ.
ಹ್ಞೂ ಸರ್, ಎಫ್ I R ಆದ್ಮೇಲೆ ಹೌದು,
ನೀವು ಎಫ್ I R ಐತೆ, ನೀವು ಕೋರ್ಟ್ಗೆ ಹೋಗಿ ನೀವು ಸ್ಟೇ ಆರ್ಡರ್ನು ತಂದಿರೋ ಟೆಕ್ನಿಕಲ್ ಅದು, ಅದ್ ಬಿಡಿ,
ಟೆಕ್ನಿಕಲ್ ಅಲ್ಲ ಸರ್. ನೋಡಿ, ಹೈಕೋರ್ಟ್ ಆದೇಶ ಆಗಿದೆ ಅಲ್ವಾ ಸರ್?
ನನಗೂ ಗೊತ್ತಿದೆ ಅದು.
ಹಾ, ಮತ್ತೆ ಹೈಕೋರ್ಟ್ ಇದೆ, ನಾನು ಹೇಳ್ತಿದ್ದೀನಲ್ಲ, ಹೈಕೋರ್ಟ್ ಇದೆ.
ನಾವೇ ನೀವು ಹೈಕೋರ್ಟ್ ಆದೇಶ ಕೇಳ್ರಿ ಒಂದ್ ನಿಮಿಷ, ನಾನು ಹೈಕೋರ್ಟ್ ಆದೇಶನ ನಾನೇನು ಡಿನೇ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಹಾ ಹಾ, ಇಲ್ಲಿ ನೋಡಿ, ಡಾಕ್ಯುಮೆಂಟ್ ಇದೆ, ನಾನೇ ಎಫ್ I R ಮಾಡ್ಸಿದ್ದೀನಿ.
ಅದನ್ನ ನಾನು ಟೆಕ್ನಿಕಲ್ ನಾನು ಇಲ್ಲಿ ಮಾತಾಡಕ್ಕೆ ಬಂದಿಲ್ಲ. ಅವರು ಅವರು ಅವ್ರಿಗೆ ಆಗಿರೋದು ಅನ್ಯಾಯ ಐತೆ ಅವ್ರಿಗೆ, ಅದರಿಂದ ಅವರು ನಿಮ್ಮನ್ನ ಸನ್ಮಾನ ಮಾಡಬೇಕು ಬಂದ್ರೆ ತಗೊಳ್ರಿ, ಸನ್ಮಾನ ಮಾಡಿಸ್ಕೊಳ್ಳಿ.
ಹ್ಞೂ, ಇಲ್ಲ, ಬೇಡ ಸರ್, ಬೇಡ ಸರ್,
ಆ
ಏ ಮಾಡಿಸ್ಕೊಳಪ್ಪ.
ಮಾಡಿ ಮಾಡಿ.
ಮಾಡಿಸ್ಕೊಳ್ಳಿ, ಒಳ್ಳೆ ಕೆಲಸ ಪಾಪ ಅವ್ರೇ.
ಸರ್, ಈಗ ಬೇರೆ ರೈತ ನಮಗ್ ಬೈಕ್ ಅಂತಾನೆ, ಇವ್ರು ಯಾರೋ ಬಂದು ಹಿಂಗ್ ಕೆಟ್ಟ ಕೆಂಪುತ್ತಾನೆ ಅಂತ ಮೊದ್ಲು ನೀವು ರಿಸೀವ್ ಮಾಡ್ಬಿಡಿ ಸರ್.
ಮಲ್ಲಿಕಣ್ಣರೇ, ಅವರು ಸನ್ಮಾನ ಸ್ವೀಕರಿಸಲ್ಲ ಅಂತಾರೆ.
ಸುಮ್ ರಿಸೀವ್ ಮಾಡ್ಬಿಡಿ ಸರ್, ಏನಾಗಲ್ಲ.
ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ದೈಹಿಕವಾಗಿ ಮುಟ್ತಕ್ಕಂಥದ್ದು ಕಾನೂನು ಪ್ರಕಾರ ಅಪರಾಧ, ಅರ್ಥ ಆಯ್ತಾ? ಈಗ ಅವ್ರು ತಗೊಳಲ್ಲ ಅಂತಂದ್ರೆ ಏನ್ ಮಾಡಕ್ಕಾಗಲ್ಲ. ಇದು ನಮ್ಮದೇ ಕಚೇರಿ, ಸಾರ್ವಜನಿಕ ತೆರಿಗೆ ಹಣದಲ್ಲಿರೋ ಕಚೇರಿ. ಈ ಟೇಬಲ್ಲು ಕುರ್ಚಿ ಎಲ್ಲದಕ್ಕೂ ಓನರ್ಗಳು ನಾವೇ. ದಯಮಾಡಿ ಇದೇ ಚೇರು, ಇದೇ ಇವ್ರನ್ನೇ ಸಬ್ ರಿಜಿಸ್ಟ್ರಾರ್ ಅನ್ಕೊಂಬಿಟ್ಟು ಇದಕ್ಕೆ ಸನ್ಮಾನ ಮಾಡ್ರಿ. ಧರ್ಮ ಕರ್ಮ ಅವ್ರಿಗೆ ಬಿಟ್ರಿ, ಕಾನೂನು ವ್ಯಾಪ್ತಿನಲ್ಲಿ ಏನಾಗುತ್ತೋ ಅದಾಗಿ ಈ ಈ ಟೇಬಲ್ಗೆ ಮಾಡ್ರಿ. ಈ ಟೇಬಲ್ ಮಾಡೋದನ್ನ ಅವ್ರೇನೋ ನಿಲ್ಸಕ್ಕಾಗಲ್ಲ. ಈ ಟೇಬಲ್ಗೆ ಈ ಕುರ್ಚಿಗೆ ಅವ್ರು ಸನ್ಮಾನ ಮಾಡೋದನ್ನ ಅವ್ರ ಕೈ ತಡೆಯಕ್ಕಾಗಲ್ಲ. ಅವ್ರಿಗೆ ರೈಟ್ಸ್ ಇಲ್ಲ.
ಆಲ್ರೆಡಿ
ಕುರ್ಚಿ ಮೇಲೆ ಕುಂತ್ಕೊಳ್ಳೋದು ಕುರ್ಚಿಗೆ ಮಾಡ್ರಿ.
ನಾನೇ ಇದು ಮಾಡ್ತಾ
ಅಕ್ಕಯ್ಯ ಹೋಗಕ್ಕಯ್ಯ, ಕುರ್ಚಿಗೆ ಹಾಕು.
ಹೋಗ್ತೀವಿ, ಕುರ್ಚಿಗೆ ಹಾಕ್ರಿ. ಮಾಡ್ಕೊಳ್ಳಲ್ಲ ಅಂದ್ರೆ ಕುರ್ಚಿಗೆ ಹಾಕ್ರಿ.
ಬಾ.
ಕುರ್ಚಿಗೆ ಹಾಕ್ರಿ.
ಅವ್ರು ಮುಟ್ಟೋದ್ ಬೇಡ, ಯಾಕೆಂದ್ರೆ ದೈಹಿಕವಾಗಿ ಅಧಿಕಾರಿಗಳನ್ನ ಮುಟ್ಟೋದಕ್ಕೆ ನಮ್ಗೆ ಹಕ್ಕಿಲ್ಲ. ಯಾಕೆಂದ್ರೆ ವೈಯಕ್ತಿಕವಾಗುತ್ತೆ. ಈ ಚೇರ್ಗೆ ಪೇಟ ಹಾಕ್ರಿ, ಈ ಚೇರ್ಗೆ ಇದು ಮಾಡಿ, ಆ ಟೇಬಲ್ ಮೇಲೆ ಜನ ಕೊಟ್ಟಂತ ಧರ್ಮ ಅದನ್ನ ಹಾಕಿ.
ಹಾಕ್ರಿ ಪೇಟನ. ದೇಣಿಗೆಯನ್ನ ಸುರೀರಿ, ಸುರೀರಿ.
ಕುರ್ಚಿ ಮ್ಯಾಗ ಹಾಕಿ ಬಿಡ್ರಿ.
ಕುರ್ಚಿಗೆ ಹಾಕಿ ಪೇಟ ಹಾಕ್ರಿ ಅದಕ್ಕೆ.
ಅಲ್ಲ, ಕುರ್ಚಿ ಮ್ಯಾಕ ಅಷ್ಟು ಹಾಕೋಣ.
ಹಾಕ್ರಿ. ಆ ಪೇಟ ಹಾಕ್ರಿ. ಚೇರು ಸರ್ಕಾರದ್ದು, ವ್ಯಕ್ತಿಗತವಾಗಿ ಅವ್ರನ್ನ ನಾವು ಮುಟ್ಟೋದ್ ಬೇಡ.
ಹಾಕಿ ಅದಕ್ಕೆ.
ನಾವು ನಿಮ್ ತಾಯಿ ಸಮಾನ ಕಣ.
ಹಾಕ್ರಿ ಅದು. ಆ ಪೇಟ
ಆ, ಬಂದಾಗ ತಾಯಿ ಕೇಳಲ್ಲ, ಅಪ್ಪಂದು ಕೇಳಲ್ಲ ಬಾ.
ಅಲ್ಲ ಅಲ್ಲ,
ಅವ್ರಿಗೆ ಬೇಡ, ಅವ್ರಿಗೆ ಬೇಡ, ಚೇರ್ಗೆ ಹಾಕ್ರಿ.
ನಾನು ಹೇಳಿದ್ದೀನಿ, ಕಾನೂನನ್ನ ಇಲ್ಲ ಉಲ್ಲಂಘಿಸ್ಕೊಡ್ದು.
ಹಾ, ಆಗ ಅದ್ರ ಮೇಲೆ ಇಕ್ಕು. ಹಾ, ಬಿಡು.
ನೀವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ನಾವು ಕಾನೂನು ಸಂವಿಧಾನ ವ್ಯವಸ್ಥೆ ಒಳಗಡೆ ಕೆಲಸ ಮಾಡ್ಬೇಕಾಗೈತೆ. ದಯಮಾಡಿ ಈ ಜನ ಜನ ಕೊಟ್ಟಿರ್ತಕ್ಕಂಥ ದೇಣಿಗೆ ಹಣ
ಎಲ್ಲ ಹಾಕ್ರಪ್ಪ.
ಟೀ ಕುಡಿಗೆ ಹೋಗೋಣ ಎಲ್ಲರಿಗೂ ಟೀ ಹೇಳಿದ್ದೀನಿ.
ಅವ್ರು ದನ ಕಾಯೋರ್ನ ಇಸ್ಕೊಂಡ್ ಕುಡಿದ್ರೆ
ಟೀ ಕುಡ್ಕೊಂಡು ಹೋಗು.
ನಿಮ್ ಚೇಂಬರ್ ಅಲ್ಲಿ ಸಮಾಧಾನವಾಗಿ ಕೂರ್ಸಿ ಮಾಡ್ಬೇಕು ಸರ್.
ಆಯ್ತು ಸರ್, ಟೀ
ಮಜ್ಜಿಗೆ, ಮಜ್ಜಿಗೆ.
ನಿಮ್ ಚೇಂಬರ್ ಅಲ್ಲಿ ಕೂರ್ಸಿ ಮಾಡ್ಬೇಕು.
ಮಜ್ಜಿಗೆ.
ರೂಲ್ಸ್ ಹೇಳೋದು ಕೂಡ ಅದೇನೆ ಸರ್.
ಮಜ್ಜಿಗೆ.
ಕೆ ಸಿ ಸಿ ರೂಲ್ ಹೇಳೋದು ಸಹ ಅದೇನೆ.
ಗಂಗಣ್ಣ, ಎಲ್ಲರಿಗೂ ಮಜ್ಜಿಗೆ ಕೊಡಿ.
ಅನಗತ್ಯವಾಗಿ ಯಾರೇ ಅಲ್ಲಿ ಚರ್ಚೆ ಮಾಡಬಾರ್ದು.
ಮುಗ್ದೈತೆ ಕೆಲಸ ಈಗ. ಹಾಲು ಎಲ್ಲ ಸಿಗುತ್ತೆ ಮನೇಲಿ.
ಬನ್ನಿ ತಡ್ರಿ. ಸರ್ಕಾರಿ ಕಚೇರಿ ಕೆಲಸ ಮಾಡ್ಬೇಕಾದ್ರೆ ಸಬ್ ರಿಜಿಸ್ಟ್ರಾರು ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ರೂಢಿ ಮಾಡ್ಕೊಳ್ಳಿ. ಇನ್ನ
ಇಲ್ಲಿ ಹೇಳಿದ್ರೆ ಸಿಬ್ಬಂದಿಗಳು ನಾಲ್ಕು ನಾಲ್ಕು ಐದೇ ಸಲ ಕುಡ್ದು ಖಾಲಿ ಮಾಡ್ಕೊಂಡ್ಬಿಡ್ರಿ.
ದಂಧೆ ನಿಲ್ಲಿಸ್ಬೇಕು. ದಂಧೆ ನಿಲ್ಲಿಸ್ತೇವೆ ಹೋದ್ರೆ ಬೇರೆ ತರ ಶುರು ಮಾಡ್ತೀವಿ.
ಏನಕ್ಕೆ ಸನ್ಮಾನ ಮಾಡಿದ್ದು ಮನೆ ಅವರಿಗೆ?
ಇವರು ಆಡಳಿತ ವ್ಯವಸ್ಥೆ ಇತ್ತಲ್ಲ, ಸಬ್ ರಿಜಿಸ್ಟ್ರಾರ್ನಲ್ಲಿ ನೋಂದಣಿ ವ್ಯವಸ್ಥೆ ಇಲ್ಲ, ಅದನ್ನು ಬಹಳ ಅದ್ಭುತವಾಗಿ ನಿರ್ವಹಿಸ್ತಾ ಇದ್ದಾರೆ. ಯಾರ ಆಸ್ತಿ ಯಾರು ಬೇಕಾದ್ರೂ ಮಾರಾಟ ಮಾಡ್ಬೋದು. ಈಗ
ನಾನು ಹೇಳ್ತಾ ಇಲ್ಲ ಸರ್.
ಸಮರ್ಥನೆ ಕೊಡಕ್ ಬಂದ್ರಲ್ಲ ಸರ್.
ಸರ್, ನೀವೇ ವೈಯಕ್ತಿಕವಾಗಿ ತಗೊಂಡಿಲ್ಲ, ಇವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ನೀವು ತಗೊಂಡಿರೋದು.
ಈಗ
ನೀವು ಮೊದ್ಲೇ ವೈಯಕ್ತಿಕವಾಗಿ ಸರ್ಚ್ ಮಾಡಿ ಮಾಡಿಲ್ಲ.
ದಾಖಲೆ ಕೈಲಿ ಹಿಡ್ಕೊಂಡು ಮಾತಾಡಕ್ ಕೇಳಿದ್ರೆ
ಅದು ಆ ವ್ಯಕ್ತಿ ಅನ್ಯಾಯ ಹುಡುಕ್ಕೊಂಬಂದಾಗ ನೀವು ನಿಮ್ ತಲೆ ತಪ್ಪಿಸ್ಕೊಳಕ್ ನೀವು ನಾವು ಎಫ್ ಐ ಆರ್ ಮಾಡಿಸ್ಬಿಟ್ಟಿದೀವಿ ಅನ್ನೋದು.
ಈಗ
ಕಚೇರಿ ಟೈಮ್ ವೇಸ್ಟು.
ಅವ್ರ ಸನ್ಮಾನನಾರು ಸ್ವೀಕರಿಸಿ ಸರ್. ವಯಸ್ಸಾಯ್ತು ಸರ್, ಅವ್ರ ಏಜ್ಗಾದ್ರೂ ಗೌರವ ಕೊಡಿ.
ಅವ್ರು ಇನ್ನು ಎಷ್ಟೇ ಬದುಕಿರ್ತಾರೆ ಸರ್?
ಅವರು ಸೀನಿಯರ್ ಸಿಟಿಸನ್ ಸರ್.
ಅವ್ರ ಆಸ್ತಿನ ಅವರು
ಒಬ್ರು ಸೀನಿಯರ್ ಸಿಟಿಸನ್ ಗೌರವ ಕೊಡ್ತೀವಿ
ಸ್ವಯಂ ಪ್ರೇರಿತವಾಗಿ ಎಲ್ಲ ತ್ವರಿತಾ ಇದಾರೆ ಅವರೇ.
ಸ್ವೀಕರಿಸಲ್ಲ ಅಂತಂದ್ರೆ ಇದು ಒಂದ್ ರೀತಿನಲ್ಲಿ ಅವ್ರಿಗೆ ಅವಮಾನ ಮಾಡಬೇಡಿ.
ಸೀನಿಯರ್
ಗೌರವಿಸ್ತೀವಿ ಅಂತ ಬಂದಾಗ ಅವ್ರ ಗೌರವ ಸ್ವೀಕರಿಸಿ. ಅವ್ರು ಎಷ್ಟು ಅವ್ರಿಗೆ ನೋಡಿ, ನಿಮ್ಮನ್ನೇನಾದ್ರು ಒಂದು ಕೆಟ್ಟ ಪದ ಬಳಸ್ತಾ ಇದೀವ?
ಅವ್ರು ಪಾಪ ಎರಡು ಕೈಲಿ ಹಿಡ್ಕೊಂಡು ನಿಂತೇ ಬಿಟ್ಟವ್ರಿ.
ಆ ಅಕ್ಕರ್ನ ಕರೀರಿ, ಅವರು ಬಂದು ಇಬ್ರು ಸನ್ಮಾನ ಮಾಡ್ಲಿ, ಗಂಡ ಹೆಂಡತಿ ಇಬ್ರು ಸನ್ಮಾನ ಮಾಡ್ಲಿ.
ಮಾಡಿಸ್ಕೊಳ್ಳಿ, ಏನಾಗಲ್ಲ. ಅದು ಕೋರ್ಟು ನ್ಯಾಯಾಲಯ ಆಮೇಲೆ ನೋಡ್ಕೊಳ್ಳೋಣ, ಅದೇನಾಗುತ್ತೆ ಆಗ್ಲಿಕ್ಕಿರುವ ಅವ್ರ ಕರ್ಮ. ಅವ್ರ ಹಣೆ ಬರ್ದಿದ್ರೆ ಬದುಕ ಯೋಗ್ಯತೆ ಇದ್ರೆ ಜೀವಂತವಾಗಿ ಬದುಕ್ತಾರೆ, ಇಲ್ಲ ಹೋದ್ರೆ ಈ ಸರ್ಕಾರ ನಾಗರಿಕ ಸ- ಸಮಾಜ ಮಾಡಿದ ಕೊಲೆ ಅಂತ ಅವ್ರು ತಿಳ್ಕೊಂಡ್ಬಿಡ್ತೀವಿ ಲಾಸ್ಟ್ಗೆ. ಈಗ ಕಂದಾಯ ಇಲಾಖೆ ಸಬ್ ರಿಜಿಸ್ಟ್ರಾರ್ಗಳು ನೀವೆಲ್ಲ ಸೇರ್ಕೊಂಡು ಅವ್ರೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಸತ್ರೆ ನೀವು ಮಾಡಿದ ಕೊಲೆ ಅಂತಾನೆ ಅಂದ್ಕೋಬೇಕೀಗ. ಈಗ ಅವ್ರ ಇಡೀ ಜೀವಮಾನನೇ ಸರ್ವನಾಶ ಆದ್ಮೇಲೆ ಅವ್ರಿಗೆ ಇನ್ನೇನು ಅಸ್ತಿತ್ವ ಇಲ್ದಂಗ ಆದಾಗ ಏನ್ ಮಾಡ್ತಾರ ಅವರು? ವಿಷನೋ ನೇಣನೋ ಏನೋ ಹಾಕ್ಯಂಡ್ ಸತ್ರು ಅಂದ್ಕೊಳ್ಳಿ, ಆಗಬಾರ್ದು ಅಂತ ನಾವು ಬಯಸ್ತೀವಿ ಭಗವಂತ ಇಚ್ಛೆ. ಅವ್ರಿಗೆ ಆ ಶಕ್ತಿ ಪಡ್ಕೊಳ್ಳಿ, ಹೋರಾಟ ಮಾಡ್ಲಿ ಅಂತಾನು ನಾವು ಕೇಳ್ಕೊಂತೀವಿ. ಕೇಳಕ್ಕಾಗಲ್ಲ ಮನುಷ್ಯನ ಮನಸ್ಥಿತಿ.
ಹಾರ ಹಾಕೋದಷ್ಟೇ ಮಾತಾಡಂಗಿಲ್ಲ.
ಏನು ಮಾತಾಡಂಗಿಲ್ಲ. ಅಮ್ಮ ಏನು ಮಾಡಬೇಡ್ರಿ, ಹಾಕ್ರಿ.
ತಾಳ್ರಿ ತಾಳ್ರಿ.
ಹಾಕಿ ಹಾಕಿ ಹೇಳಿ ಸರ್, ಒಳ್ಳೇದಾಗುತ್ತೆ. ಅವರು ಹಿರಿಯರು ಸರ್, ನಿಮ್ಗೊಂದು ಆಶೀರ್ವಾದ ಮಾಡ್ತಾರೆ, ಮಾಡಿಸ್ಕೊಳ್ರಿ.
ಮಾಡಿಸ್ಕೊಳ್ಳಿ. ತಗೊಳಕ್ ಹಾರ ತಗೊಳಕ್.
ನಾವು ಅವ್ರ ನೋವಿಗೆ ಸ್ಪಂದಿಸಿದೀವಿ ಸರ್. ನಾವು ಕೂಡ ಮಾಡ್ಬೇಕು ಸರ್ಕಾರ ನಾವು ಮಾಡಿದ್ವಿ.
ಸರ್, ನೀವು ಮಾಡ್ಕೊಳ್ಳಿ ಸರ್. ಈಗ ಅವರಿಬ್ರು ಹಿರಿಯರಿದ್ದಾರೆ ಸರ್, ಅವರಿಬ್ರು ಹಿರಿಯರಿದ್ದಾರೆ.
ಸರ್, ಅದೆಲ್ಲ ಸರಿ ಬ- ನಾವು ಮಾಡಿಲ್ಲಮ್ಮ, ನಾನು ಕೂಡ ಎಫ್ ಐ ಆರ್ ಮಾಡ್ಸಿದ್ದೀನಮ್ಮ. ಅವ್ರು ಕೊಟ್ಟಾಗ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಎಫ್ I R ನಾನೇ ಮಾಡ್ಸಿದ್ದೀನಿ.
ಅಮ್ಮ, ಅಳ್ಬೇಡ್ರಿ. ಇದು ಅಳೋದ್- ಅಳೋದ್ರಿಂದ ಸಮಾಜ ಇಲ್ಲ ಇದು.
ಅದ್ರ ವಿರುದ್ಧ ಅದ್ರ ವಿರುದ್ಧ ನಾವೇ
ಹೋರಾಡ್ಬೇಕು, do or die.
ನಾವೇ ಎಫ್ ಐ ಆರ್ ಮಾಡ್ಸಿದ್ದೀನಮ್ಮ. ನಾನೇ ಬೇಕಾಗಿ ಹೋಗಿ ಎಫ್ ಐ ಆರ್ ಕಂಪ್ಲೇಂಟ್ ಇದೆ ನೋಡಿ.
ಸರ್, ಈಗ
ಯಾರ್ ಕೊಟ್ಮೇಲೆ ಎಫ್ I R ಮಾಡ್ತಿದ್ರಿ?
ಅಂತಿಮವಾಗಿ ಬೇಕಾಗಿರೋದು ಏನ್ ಹೇಳಿ ಸರ್? ಅವ್ರ ಅವ್ರ
ಕೋರ್ಟಲ್ಲಿ ಇದೆಯಲ್ವಾ ಸರ್?
ಎಫ್ I R ಮಾಡ್ಸೋದಾ?
ತನಿಖೆ ಹಂತದಲ್ಲಿ ಇದೆಯಲ್ವಾ ಸರ್?
ಸರ್, ಏನು ಮಾಡದೇ ಇಲ್ಲ ತಪ್ಪು. ಅವ್ರು ಯಾಕೆ ಸರ್
ನಾನು ಏನು ಮಾಡಿದ ತಪ್ಪು ಸರ್? ನಾನು ಏನಿದೆ ಕರ್ತವ್ಯ ನಾನು ಮಾಡಿದ್ದೀನಿ ಬೇರೆ ಇಲ್ಲ, ನನ್ನ
ಸರ್, ಚಿಕ್ಕನಾಯಕನಹಳ್ಳಿ ತಾಲೂಕು ನಿಮ್ ಕರ್ತವ್ಯವನ್ನ
ಸರ್, ಅದನ್ನ ಅನುಮೋದಿಸ್ತಾ ಅದನ್ನ ಅನುಮೋದಿಸಿರೋರು ಯಾರು ಸರ್?
ಸರ್, ನಾನೇ ಹೇಳ್ತಾ ಇದ್ದೀನಲ್ಲ.
ಅನು- ಅನುಮೋದಿಸಿರೋದು ನೀವಾ ಸರ್?
ಸರಿ ತಗೊಳ್ಳಿ ಸರ್, ಇದು ಸರಿ ತಗೊಳ್ಳಿ ಸರ್, ಓದ್ಕೊಳ್ಳಿ
ಅನುಮೋದಿಸಿರೋದು ನೀವಾ? ಸರ್, ಆ ರಿಜಿಸ್ಟರ್ ಕಾಪಿನ ಅನುಮೋದಿಸಿರೋದು ನೀವು ಹೌದಾ?
ಅಕ್ಷರಸ್ಥರಲ್ಲ ರೈತರುಗಳು. ನಮ್ಗೆ ಓದಕ್
ಈಗ ಸರ್, ಒಂದ್ ದಿನಕ್ಕೆ ಕನಿಷ್ಠ ಅಂತಂದ್ರು ಮೂವತ್ತೈದು ನಲ್ವತ್ತು ರಿಜಿಸ್ಟ್ರೇಷನ್ ಆಗ್ತದೆ, ಹೌದಲ್ವಾ? ಕನಿಷ್ಠ ಅಂದ್ರೆ ಆಗ್ತದೆ. ಹಂಗಾದ್ರೆ ನೀವು ನಿಮ್ಮ ಕರ್ತವ್ಯವನ್ನ ಒಂದ್ ಸ್ವಲ್ಪ ಏರುಪೇರು ಯಾವ ರೀತಿ ತಾನೇ ಸರ್ ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದ್ದು?
ಪೂರ್ತಿಯಾಗಿ ನಾನು ವಿಶ್ಲೇಷಣೆ ಮಾಡಿದ್ದೀನಿ.
ಇಲ್ಲ, ನಿಮ್ಮ ಮೇಲೆ ನೀವೇನೋ ತಪ್ಪು ಮಾಡದೆ ಹೋದ್ರೆ ಅನಾಗತ್ಯ ಸುಮ್ ಸುಮ್ನೆ ಪೊಲೀಸ್ನವ್ರು ಎಫ್ ಐ ಆರ್ ಮಾಡ್ತಾರಾ?
ನಾನು ಪೂರ್ತಿ
ಅವ್ರಿಗೇನ್ ಬಾಬಾ, ಅವ್ರಿಗೇನ್ ಕನಿಷ್ಠ ಮಟ್ಟದ ಕಾನೂನಿನ ಅರಿವಿರಲ್ವ ಸರ್?
ನಾನೇ ಕೂಡ ಎಫ್ I R ಮಾಡ್ಸಿದ್ದೀನಿ ಸರ್.
ನಿಮ್ಗೆ ಟೆಕ್ನಿಕಲ್ ಆಗಿ ನ್ಯಾಯಾಲಯ ನಿಮ್ಗೆ ನ್ಯಾಯಾಲಯ ಸ್ಟೇ ಕೊಟ್ಟಿದೆ, ಅದನ್ನ ನಾವು ನ್ಯಾಯಾಲಯದ ಆದೇಶವನ್ನು ಗೌರವಿಸ್ತೀವಿ.
ನಾನೇ ಕೂಡ
ಸರ್ಕಾರಿ ಸೇವೆ ಬಿಟ್ಟು ಬರೋದ್ರೆ ನಾನು ಉಚಿತವಾಗಿ ಎಮ್ಮೆ ಕೊಡ್ತೀನಿ ಕಣ.
ಅದು ಆಮೇಲೆ ಆಚೆ ಕಡೆ ಮಾತಾಡೋದು. ಈಗ ಎಲ್ಲರೂ ಅವರೆಲ್ಲ ಇಲ್ಲಿರೋರೆಲ್ಲರೂ ನಮ್ಮಂಗೆ ರೈತರು ಮಕ್ಕಳೇ. ಅವರು ಬೆಳಗ್ಗೆ ಪಾಪ ಅವರು ಬೆಳಗ್ಗೆ ಎದ್ದು ತೋಟಕ್ಕೆ ನೀರು ಕಟ್ಟಿ ಕೆಲಸ ಮಾಡ್ಕೊಂಡೇ ಬರ್ತಾರೆ. ಯಾರನ್ನ ಈಗ ನಾವು ಕೆಳಮಟ್ಟದಲ್ಲಿ ನೋಡಬಾರ್ದು, ಆಯ್ತಾ? ತಪ್ಪು ಮಾಡಿದಾಗ ವಿಷಯಾಧಾರಿತವಾಗಿ ಅವ್ರಿಗೆ ಮನವರಿಕೆ ಮಾಡೋ ಕೆಲಸನ ನಾವೆಲ್ಲರೂ ಮಾಡ್ಬೇಕು. ಹಂಗಂತ ಎಲ್ಲರನ್ನೂ ಬೈಕೊಂಡು ಹೋದ್ರೆ ಇಡೀ ಕಚೇರಿನೇ ಖಾಲಿ ಆಗುತ್ತೆ. ನೀನು ಕೆಲಸ ಮಾಡ್ಕೊಡೋರು ಯಾರು? ಅರ್ಥ ಆಯ್ತಾ? ನಾವು ಒಳ್ಳೇದನ್ನ ಬಯಸ್ಬೇಕು, ಅವ್ರನ್ನ ಪರಿವರ್ತನೆ ಆದಿಗೆ ತರಬೇಕು. ಪರಿವರ್ತನೆ ಆದಿಗೆ ಆಗಕ್ ತಯಾರಿಲ್ಲ ಅಂತಂದ್ರೆ ಹೋಗ್ಬಿಡೋಣ ನೀನು ಅಂತ ಹೇಳ್ಬಿಡು. ಅರ್ಥ ಆಯ್ತಾ? ಇದು ಇದನ್ನ ಕೊಟ್ಬಿಡ್ರಿ ಯಜಮಾನ್ರೆ, ಇಲ್ಲಿಟ್ರಿ. ಅವ್ರು ಬಂದಾಗ ಅಲ್ಲಿಡ್ರಿ, ಇಡ್ರಿ, ಸುರಿರಲ್ಲ ಕಾಯಿನ ಐತೆ. ಆ ಕಡೆಗೆ ಒಂದು, ಈ ಕಡೆಗೆ ಒಂದು ಸುರಿ, ಆ ಕಡೆಗೆ ಒಂದು ಸುರಿರೋ, ಅಲ್ಲೂ ಒಂದು ಹಾರ ಹಾಕ್ರಿ. ಅದು ಅದು ಹಾಕ್ರಿ. ಅವ್ರು ಬಂದಾಗ ಅವ್ರು ತಗೊಂಡೋಗ್ಲಿ. ಮೇಡಮ್, ಇದು ನಾಗರಿಕ ಸಮಾಜ ನಾವೆಲ್ಲರೂ ಸೀರಿಯಸ್ ಆಗಿ ಆಲೋಚನೆ ಮಾಡೋಣ.
ಲೈವ್ ಲೈವ್
ಇದನ್ನ ಇದು ಸಾಂಕೇತಿಕ ಅಷ್ಟೇ, ಅರ್ಥ ಆಯ್ತಾ? ಇಲ್ಲಿರೋರೆಲ್ಲರ ಬಹುತೇಕರು ನಮ್ಮ ನಮ್ಮ ಮನೆ ಮಕ್ಳಿದ್ದಂಗೆ, ನಮ್ಮ ಸ್ನೇಹಿತರು, ನಮ್ಮನೆ ಜನ. ನಾಗರಿಕರು ಬಂದಾಗ್ಲಾರು ಅವ್ರನ್ನ ಈ ಥರದ್ದು ಮಾಡ್ದಂಗೆ ಅವ್ರ ಮನ ಪರಿವರ್ತನೆ ಆಗ್ಬೇಕು. ಅವ್ರಿಗೆ ಯೋಗ್ಯತೆಗಳಿದ್ರೆ ಸರ್ಕಾರಿ ಕೆಲಸಕ್ಕೆ ರಿಸೈನ್ ಮಾಡಿ ಹೋಗ್ಬಿಡ್ಬೇಕು. ಹೋಗದೆ ಹೋದ್ರೆ ಅವ್ರು ರಿಸೈನ್ ಮಾಡಕ್ಕೆ ಏನ್ ಬೇಕೋ ಸರ್ಕಾರಿ ಸೇವೆಯಿಂದ ಆಚೆ ಕಳ್ಸಕ್ಕೆ ಯೋಗ್ಯತೆ ಇಲ್ದರೂ ಸರ್ಕಾರಿ ಕೆಲಸ ಇಟ್ಕೊಡುದು. ಆ ಕೆಲಸ ನಾವು ಮಾಡ್ತೀವಿ. ಸರ್ಕಾರಕ್ಕೆ ಪತ್ರ ಬರೆಯೋದು, ಕಾನೂನು ಹೋರಾಟ ಮಾಡೋದು ಇದ್ದೇ ಇರುತ್ತೆ. ಅದೆಲ್ಲದನ್ನು ಮೀರಿದ ಅದೆಲ್ಲ ಟೆಕ್ನಿಕಲ್ ಕೆಲಸ, ಅದಕ್ಕೆ ಸಮಯ ತಗೊಳುತ್ತೆ. ಇದನ್ನ ಮಾಡಿದೀವಿ. ಅವರಿಬ್ರು ಬಂದ್ರೆ ಅಯೋಗ್ಯರಿಗೆ ಇವೆರಡನ್ನು ಕೈಯಾಗ ಉಂಟು ಮಾಡ್ರಿ ನೀವು. ಅವರಿಬ್ಬರಿಗೂ ಕರೆದ್ಬಿಟ್ಟು ಒಂದು ಚೀಲಕ್ಕೆ ಹಾಕಿ ತಗೊಂಡೋಗ್ಬಿಡಪ್ಪ. ನಮಸ್ಕಾರ ಅಮ್ಮ, ಒಳ್ಳೇದಾಗಲಿ.
ಕ್ಲೀನಾಗಿ ಕ್ಲೀನಾಗಿ ಹೇಳ್ಸ್ಕೊಂಡ್ ಮಾಡ್ತಾರಣ್ಣ.
ಅವ್ರಿಗೆ ಹಾ ಅವ್ರಿಗೆ ಏನ್ ನ್ಯಾಯ ಕೊಡ್ಬೇಕಾಗತ್ತೆ ಅದನ್ನ ಕೊಡೋದಕ್ಕೆ ಬೇಗ ವ್ಯವಸ್ಥೆ ಮಾಡಿ.
ಇಲ್ಲ ಜಗಳಾಡ್ಯಾರು.
ಹ್ಮ್ ಬರಪ್ಪ, ಒಳ್ಳೇದ.